ನನ್ನ ಹೆಸರು ನೇತ್ರಾವತಿ ಅಂತ. ನಾನು bengaluru ಇಂದನೇ ಬಂದಿರೋದು. ನನಗೆ ಮೊದಲು ಒಂದು 10 ವರ್ಷದಿಂದ ತುಂಬಾ ಗ್ಯಾಸ್ಟ್ರಿಕ್ ಸಮಸ್ಯೆ. ಆ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ನಾನು ಎಷ್ಟು ಕಡೆ ಹೋಗಿ ಎಲ್ಲೆಲ್ಲಿ ಯಾವ್ಯಾವ medicines ಇದೆಯೋ ಅದನ್ನು ಎಲ್ಲನೂ ಟ್ರೈ ಮಾಡಿದ್ದೀನಿ. ಎಲ್ಲ ಟ್ರೈ ಮಾಡಿದ್ರೂ ಲಾಸ್ಟಿಗೆ ನನಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಪರಿಹಾರ ಆಗಲೇ ಇಲ್ಲ. ಆಮೇಲೆ ಲಾಸ್ಟಿಗೆ ನಾನು ಒಂದು ತುಂಬ ಗ್ಯಾಸ್ಟ್ರಾಲಜರ್ ಕನ್ಸಲ್ಟ್ ಮಾಡಿದೆ. ಗ್ಯಾಸ್ಟ್ರಾಲಜರ್ನ ಕನ್ಸಲ್ಟ್ ಮಾಡಿದಾಗ ಅವರು ಇದು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡ್ಸೋಕ್ಕೆ ಅಂತ ಹೇಳಿದ್ರು. ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿಸಿದಾಗ ಗೊತ್ತಾಯಿತು ನನಗೆ ಪಿತ್ತಕೋಶದಲ್ಲಿ ಕಲ್ಲಾಗಿದೆ ಅಂತ. ಆ ಪಿತ್ತಕೋಶದಲ್ಲಿ ಕಲ್ಲಾಗಿರೋದ್ರಿಂದನೇ ಅದು ಪಿತ್ತಕೋಶ ಯಾವಾಗ ಕೆಲಸ ಮಾಡಲ್ವೋ ಆವಾಗ ನಮಗೆ ಗ್ಯಾಸ್ ಆಗ್ತಾ ಇರುತ್ತೆ, ತಿಂದಿದ್ದು ಊಟ ಯಾವುದು ಸರಿಯಾಗಿ ಜೀರ್ಣ ಆಗಲ್ಲ, ಹಂಗಾಗಿ ಗ್ಯಾಸ್ ಆಗುತ್ತೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ನಾನು ಈಗ ಏನು ಮಾಡಬೇಕು, ಅದಕ್ಕೆ ಟ್ರೀಟ್ಮೆಂಟ್ ಏನು ಅಂತ ಕೇಳಿದ್ದಕ್ಕೆ ಪಿತ್ತಕೋಶನ ತೆಗಿಬೇಕು ಅಂತ ಹೇಳಿದ್ರು. ಎಲ್ಲಿ ಸುಮಾರು ಡಾಕ್ಟರ್ಸ್ ಎಲ್ಲ ಕೇಳಿದ್ರು ಪಿತ್ತಕೋಶ ತೆಗಿಲೇಬೇಕು, ಕಲ್ಲು ಕರಗೋದೇ ಇಲ್ಲ ಅದು ಅಂತ ನನಗೆ ಸಜೆಸ್ಟ್ ಮಾಡಿದ್ರು. ಆಗ ನನ್ನ ಹಸ್ಬೆಂಡು ಒಂದು ದೇಹದ ಒಂದು ಅಂಗನೇ ಈಗ ಅದು ವರ್ಕ್ ಮಾಡ್ತಾ ಇಲ್ಲ ಅಂದಿದ್ದಕ್ಕೆ ನಾನು ಇಷ್ಟೊಂದು ಸಫರ್ ಮಾಡ್ತಾ ಇದ್ದೀನಿ ಅಂದಾಗ ನೀನು ಅದನ್ನು ತೆಗೆಸೇ ಬಿಟ್ಟರೆ ಇನ್ನೆಷ್ಟು ಸಫರ್ ಮಾಡ್ಬೋದು, ಅದನ್ನು ಒಂದು ಗಮನದಲ್ಲಿಟ್ಕೊಂಡು ಬೇಡ ಆಯುರ್ವೇದಿಕಲ್ಲಿ ಏನಾದರೂ ಟ್ರೀಟ್ಮೆಂಟ್ ಇದೆಯಾ ನೋಡೋಣ ಅಂತ ತುಂಬ ಸಫರ್ ಆಗಿ ನಾವು ತುಂಬ ಅಂದರೆ ತುಂಬ ಸಫರ್ ಮಾಡಿದ್ದಾದಮೇಲೆ ಆಯುರ್ವೇದಿಕಲ್ಲಿ ಏನಾದರೂ ಸಿಗುತ್ತಾ ಅಂತ ಹಿಂಗೆ ಮೊಬೈಲಲ್ಲಿ ನಾನು ಚೆಕ್ ಮಾಡಿದೆ. ಪಿತ್ತಕೋಶದಲ್ಲಿ ಕಲ್ಲು ಕರಗೋದಕ್ಕೆ ಆಯುರ್ವೇದಿಕಲ್ಲಿ ಏನಾದರೂ ಟ್ರೀಟ್ಮೆಂಟ್ ಇದೆಯಾ ದಯವಿಟ್ಟು ಅಂತ ಸಜೆಸ್ಟ್ ಮಾಡಿ ಅಂತ ಮೊಬೈಲಲ್ಲಿ ಹಾಕಿದಾಗ ಈ ಚನ್ನಬಸವ ಗುರೂಜಿಯವರದ್ದು ನನಗೆ ವಿಡಿಯೋ ಸಿಕ್ತು. ತುಂಬ ಜನದ ವಿಡಿಯೋ ಸಿಕ್ತು. ಅದರಲ್ಲಿ ನನಗೆ ಇವರು ಈ ವಿಡಿಯೋ ತುಂಬ ಲೈಕ್ ಆಯಿತು. ಯಾಕಂದರೆ ಅವರು ತುಂಬ ಹೇಳಿದ್ದು ಕುಂಬಳಕಾಯಿ, ಬೂದು ಕುಂಬಳಕಾಯಿದು ಜ್ಯೂಸ್ ಮಾಡ್ಕೊಂಡು ಕುಡಿಯೋದು, ಮತ್ತು ಎಳ್ನೀರು ಕುಡಿಯೋದು, ಆಮೇಲೆ ಕಾಡು ಬಸಳೆ ಸೊಪ್ಪು ತಿನ್ನಬೇಕು, ಅದನ್ನು ಈ ಥರ ಎಲ್ಲ ಮಾಡೋದ್ರಿಂದ ಅದು ಕರಗುತ್ತೆ, 7 ದಿನದಲ್ಲಿ ಕರಗುತ್ತೆ ಅಂತ ಹೇಳಿದ್ರು. ಅವರು ಅಷ್ಟು ಹೇಳಿದಾಗ ನಾನು ಬರೀ ಅದೊಂದನ್ನೇ ಟ್ರೈ ಮಾಡ್ಕೊಂಡಿರೋಷ್ಟು ಪೇಷನ್ಸ್ ನನಗಿರಲಿಲ್ಲ. ಯಾವಾಗ ಅಷ್ಟು ಪೇಷನ್ಸ್ ನನಗಿರಲಿಲ್ವೋ ಆವಾಗ ನಾನು ಇವರನ್ನು ಮೀಟ್ ಆಗಬೇಕು ಅಂತ ಹೇಳಿ ಫೋನ್ ಮಾಡಿದೆ. ಅಲ್ಲಿ ಕೆಳಗಡೆ ಇದ್ದಿದ್ದ ನಂಬರ್ಗೆ ಫೋನ್ ಮಾಡಿದಾಗ 1ನೇ ತಾರೀಕಿಂದ 10ನೇ ತಾರೀಕು bengaluru ಲ್ಲಿ ಸಿಗ್ತಾರೆ ಅಂತ ಹೇಳಿದ್ರು. bengaluru ಲ್ಲಿ ಸಿಗ್ತಾರೆ ಅಂತ ಹೇಳಿದ ತಕ್ಷಣ ನಾನು ಬುಕ್ ಮಾಡಿಕೊಂಡು ನವಂಬರ್ 1ನೇ ತಾರೀಕಿಗೆ ನಾನು ಬಂದು ತೋರಿಸ್ಕೊಂಡೆ. ತೋರಿಸ್ಕೊಂಡಾಗ ನನಗೆ medicines ಎಲ್ಲ ಕೊಟ್ಟರು. Medicines ಎಲ್ಲ ಕೊಟ್ಟು ಈ ಥರ ತಗೊಳ್ಳಿ, ವಾಸಿ ಆಗುತ್ತೆ, ಭಯ ಪಡಬೇಡಿ ಅಂತ ಹೇಳಿದ್ರು. ಆದರೆ ಮೆಡಿಷನ್ ತಗೊಂಡಾಗ ಅದು ಮೆಡಿಷನ್ನು ಸ್ವಲ್ಪ ಕಾಸ್ಟ್ಲಿ ಇದ್ದಾಗ ನನಗೆ ಭಯ ಆಯಿತು. ಇಷ್ಟು ತಗೊಂಡು ನನಗೆ ಮತ್ತೆ ವಾಸಿ ಆಗಿಲ್ಲ, ಮತ್ತೆ ನಾನು ಆಪ್ರೇಷನ್ಗೆ ಹೋಗ್ಬೇಕಂದ್ರೆ ಏನಪ್ಪ ಮಾಡೋದು, ನನಗೆ ಈ ಥರ ಆಗಿದೆಯಲ್ಲ, ಇದೊಂದು ಪರಿಸ್ಥಿತಿ, ದುಡ್ಡು ಖರ್ಚು ಮಾಡೋದೊಂದು, ಹುಷಾರಿಲ್ಲದೆ ಇರೋದೊಂದು, ಹೆಂಗೆ ಮಾಡಬೇಕು ಅಂತಲೇ ಗೊತ್ತಾಗದೆ ಇರಲಿ ಒಂದು ನಂಬಿಕೆ ಮೇಲೆ ಆ ಮೆಡಿಷನ್ನ ಶುರು ಮಾಡಿದೆ. ಮೆಡಿಷನ್ನ ಶುರು ಮಾಡಿ ಒಂದು 15 ದಿವಸಕ್ಕೆ ಒಂದು ಮಟ್ಟಕ್ಕೆ ಸ್ವಲ್ಪ ಮಟ್ಟಕ್ಕೆ ನನಗೆ ಒಂಚೂರು ರಿಲೀಫ್ ಅನ್ನಿಸ್ತು. ಅದಾದಮೇಲೆ ಒಂದು ಪಂಚಭೂತ ಕಷಾಯ ಅಂತ, ಶುದ್ಧಿ ಕಷಾಯ ಅಂತ ಕೊಟ್ಟರು. ಅದನ್ನು ಕೊಟ್ಟಾಗ ಅದನ್ನು ತಗೊಂಡು ಮತ್ತೆ ಮೆಡಿಷನ್ನ ಶುರು ಮಾಡಿದ್ಮೇಲೆ ನನಗೆ ಆಲ್ಮೋಸ್ಟ್ ಗ್ಯಾಸ್ ಆಗೋದು ಕಮ್ಮಿ ಆಯಿತು. ಗ್ಯಾಸ್ ಆಗೋದು ಕಮ್ಮಿ ಆಯಿತು. ಈಗ ಎರಡನೇ ತಿಂಗಳು ಮತ್ತೆ ಬಂದು ನಾನು ಗುರೂಜಿ ಹತ್ರ ತೋರಿಸ್ದೆ. ಈಗ ಮೊದಲಾದರೆ ನನ್ನನ್ನು ಹಿಡ್ಕೊಂಡು ಕರ್ಕೊಂಬರ್ಬೇಕಾಗಿತ್ತು. ಯಾಕಂದರೆ ನನಗೆ ಈ ಕಲ್ಲಾಗಿರೋದ್ರಿಂದ ಗ್ಯಾಸ್ ಜಾಸ್ತಿ ಆಗಿ ಕಾಲುಗಳು ತುಂಬ ನೋವು, ಬೆನ್ನು ತುಂಬ ಚಳುಕು, ಕುತ್ತಿಗೆ ಚಳುಕು, ಜೊತೆಗೆ ತಲೆ ಸುತ್ತು, ಕಣ್ಣುಗಳೆಲ್ಲ ನೋಡೋಕ್ಕಾಗ್ತಾ ಇರಲಿಲ್ಲ. ಆ ಕಡೆ ಈ ಕಡೆ ತಿರುಗಿದ್ರೆ ಬಿದ್ದೋಗ್ತೀನಿ ಅನ್ನೋ ಫೀಲು. ಹಂಗಾಗಿ ನನ್ನ ಮಗಳಾಗಲಿ ನನ್ನ ಗಂಡ ಆಗಲಿ ನನ್ನನ್ನು ಹಿಡ್ಕೊಂಡು ನಡೆಸಬೇಕಾಗಿತ್ತು. ನಾನು ಕೆಲಸಕ್ಕೂ ಸಹ ಹೋಗ್ದಿರ 2 ತಿಂಗಳಿಂದ ಮನೆಯಲ್ಲೇ ಕೂತ್ಕೊಂಡೆ. ನನಗೆ ಯಾಕಂದರೆ ಓಡಾಡೋಕ್ಕಾಗಿಲ್ಲ, ನಂದು ಆ ಪರಿಸ್ಥಿತಿ ಇತ್ತು. ಹಿಂಗಿದ್ದಿದ್ದಕ್ಕೋಸ್ಕರ ಇದನ್ನೆಲ್ಲನೂ ಈಗ 1 ಮಂತ್ ತೊಗೊಂಡಿದ್ದಾದಮೇಲೆ 1 ಮಂತಿಗೆ ನನಗೆ ಸುಮಾರಾಗಿ ಕ್ಯೂರ್ ಆಗಿದೆ. ಒಂದು ಗುರೂಜಿ ಈಗ 80% ಅಂತ ಹೇಳಿದ್ರು ನನಗೆ ಒಂದು 50% ಅಂತಲೇ ಇಟ್ಕೊಳ್ಳೋಣ, 50% ಮಟ್ಟಕ್ಕೆ ಕ್ಯೂರ್ ಆಗಿದೆ. ಯಾಕಂದರೆ ನಾನು 10 ವರ್ಷದಿಂದ ಮಾಡಿದ ಸಫರ್ನೆಸ್ಗೂ ಇವಾಗ 1 ಮಂತಲ್ಲಿ ಆಗಿರೋದಕ್ಕೂ ನನಗೆ ಎಷ್ಟೋ ಓಕೆ ಅನಿಸಿದೆ. ಆದರೂ 50% ಅಂತ ಮನಸ್ಸಲ್ಲಿ ಅಂದ್ಕೊಂಡು ಇನ್ನು 50% ಈ ಮಂತಲ್ಲಿ ಕ್ಲಿಯರ್ ಆಗುತ್ತೆ ಅನ್ನೋದ್ರ ಮೇಲೆ ಇವತ್ತು ತೋರಿಸ್ಕೊಂಡು ನಾನು ಇದನ್ನು ಕ್ಲಿಯರ್ ಮಾಡ್ಕೊಳ್ಬೇಕು ಅಂತ ಬಂದಿದ್ದೀನಿ. ಆದ್ರೂ ನಾನು ಅಲ್ಟ್ರಾಸೌಂಡ್ ಈ ಮಂತು ಫುಲ್ಲು ಟ್ರೀಟ್ಮೆಂಟ್ ತೊಗೊಂಡು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿಸ್ತೀನಿ. ನನಗೆ 5.5 mm ಸ್ಟೋನ್ ಇತ್ತು. ಈಗ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಇನ್ನೊಂದು ಮಂತ್ ಆದಮೇಲೆ ಮಾಡಿಸ್ತೀನಿ. ನನಗೆ ಆ ಸ್ಟೋನು ಎಷ್ಟು ಮಟ್ಟಕ್ಕಿದೆ ಅನ್ನೋದನ್ನು ನಾನು ಆಮೇಲೆ ಹೇಳ್ತೀನಿ. ಈಗ ಸ್ಟೋನ್ ಎಷ್ಟು ಮಟ್ಟಕ್ಕಿದೆ ಅನ್ನೋದು ನಾನು ಇನ್ನೂ ಸ್ಕ್ಯಾನ್ ಮಾಡಿಸಿಲ್ಲ. ಆದರೆ ನನಗಾಗೋ ಗ್ಯಾಸ್ ಕಡಿಮೆ ಆಗಿದೆ ಅನ್ನೋದನ್ನು ನಾನು ಹೇಳ್ತೀನಿ. ನಾನು ನಡೆಯೋಕ್ಕಾಗತ್ತೆ, ಈಗ ಒಬ್ಬಳೇ ಇಂಡಿವಿಜುವಲಾಗಿ ನಡೀತೀನಿ. ಓಕೆ, ನನಗೆ ಈಗ ಒಂದು ಸಪೋರ್ಟಿವ್ನೆಸ್ಸು ಸ್ವಲ್ಪ ಕಮ್ಮಿ ಆಯಿತು. ಸಪೋರ್ಟ್ ಇರಲೇಬೇಕು ಅಂತ ಏನೂ ಇಲ್ಲ. ನನ್ನಷ್ಟಕ್ಕೆ ನಾನು ಒಂದು ಸ್ವಲ್ಪ ನನಗೊಂದು ಎಬಿಲಿಟಿ ಬಂದಿದೆ ಈಗ.